ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕೋದನ್ನ ಸರ್ಕಾರದವರೇ ನಿಲ್ಲಿಸ್ತೀವಿ ಅಂತ ಖುದ್ದಾಗಿ ಹೇಳಿದ್ರೆ, ಹಾಗಾದ್ರೆ ನಿಮ್ಗೆ ಹಣನೇ ಬರಲ್ವಾ? ಏನಕ್ಕೆ ನಿಲ್ಲಿಸ್ತಾ ಇದಾರೆ? ಏನ್ ಸರ್ಕಾರ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ ನೀಡಿದೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ, ಅದ್ರ ಬಗ್ಗೆ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೂಡ ಒಂದು ಲೈಕ್ ಕೊಡಿ. ಯಾಕಂದ್ರೆ ಕೂಡ ಒಂದೊಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಅಂದ್ರೆ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ನೀಡ್ತಾ ಇರ್ಬೋದಾಗಿರುತ್ತೆ. ಇವಾಗ ಗೃಹಲಕ್ಷ್ಮಿ ಹಣ ಹಾಕದನ್ನ ನಿಲ್ಲಿಸ್ತಾ ಇದೀವಿ ಅಂತ ಸರ್ಕಾರದವರು ಒಂದು ಅಪ್ಡೇಟ್ ನೀಡಿದ ತಕ್ಷಣ ನಿಮ್ಗೆಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಏನಕ್ಕೆ ಹಣ ಹಾಕೋದನ್ನ ನಿಲ್ಲಿಸ್ತಾ ಇದಾರೆ, ಏನ್ ಕಾರಣ? ಹಾಗಾದ್ರೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ವಾ? ಈ ರೀತಿ ನಿಮ್ಗೆ ಸಾಕಷ್ಟು ಡೌಟ್ಸ್ ಬಂದಿರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ಬೇಕಂದ್ರೆ ವಿಡಿಯೋನ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಕೂಡ ಕಂಪ್ಲೀಟ್ ಆಗಿ ನೋಡಿ. ಮಧ್ಯೆಲ್ಲೂ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ಅರ್ಧ ಬರ್ಧ ಇನ್ಫಾರ್ಮೇಶನ್ ಪಡ್ಕೋತೀರಾ. ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿ ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿನ ಪಡ್ಕೋತಾ ಇದೀರಾ. ಮತ್ತೆ ನೀವೆಲ್ಲರೂ ಕೂಡ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇರೋದು ಎಂಟನೇ ಕಂತಿ ಹಣಕ್ಕೆ ವೆಯ್ಟ್ ಮಾಡ್ತಾ ಇರಾ. ಮತ್ತೆ ಎಂಟನೇ ಕಂತಿ ಹಣದ ಬಗ್ಗೆ ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ ಬಂದಿದೆ ಅಂತ ನಿಮ್ಗೆ ನೆನ್ನೆ ಅಪ್ಡೇಟ್ ನ ಕೊಟ್ಟಿದೆ. ಆದ್ರೆ ನಿಮ್ಗೆ ಇವತ್ತು ನಿಮ್ಗೆಲ್ಲರಿಗೂ ಕೂಡ ಶಾಕಿಂಗ್ ಆಗೋ ರೀತಿ ಒಂದು ಅಪ್ಡೇಟ್ ಬಂದಿರೋದೇನಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಕೂಡ ನಿಮ್ಗೆ ಏನ್ 2-2 ಸಾವಿರ ರೂಪಾಯಿ ಬರ್ತಿತ್ತಲ್ಲ, ಇಲ್ಲಿ 2-2 ಸಾವಿರ ರೂಪಾಯಿ ಹಾಕೋದನ್ನ ನಾನು ನಿಲ್ಲಿಸ್ತೀವಿ ಅಂತ ಖುದ್ದಾಗಿ ಸರ್ಕಾರದವರ ಒಂದು ಅಪ್ಡೇಟ್ ನ ಕೊಟ್ಟಿದ್ರೆ. ಇದಕ್ಕೂ ಕೂಡ ಒಂದು ಕಾರಣ ಇದೆ. ಆ ಒಂದು ಕಾರಣ ಕೇಳಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ನಿಲ್ಲಿಸ್ತಾ ಇದ್ರೆ, ಹಾಗಾದ್ರೆ ಬರೋದೇ ಇಲ್ವಾ, ಬರುತ್ತಾ ಮುಂದೆ, ಏನೆಲ್ಲ ಕಥೆನೂ ಕೂಡ. ಇವಾಗ ನಿಮ್ಗೆ ಅದ್ರ ಬಗ್ಗೆ ನಿಮ್ಗೆ ಕ್ಲಿಯರ್ ಆಗಿ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಇವಾಗ ವಿಡಿಯೋನ ಗಮನ ಇಟ್ಟು ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಇವಾಗ ನೀವು ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿ 2-2 ಸಾವಿರ ರೂಪಾಯಿನ ಪಡ್ಕೋತಾ ಇರಾ. ಆಗ್ಲೇ ನೀವೆಲ್ಲರೂ ಕೂಡ ಆರನೇ ಕಂತಿ, ಏಳನೇ ಕಂತಿನ ಹಣದವರೆಗೂ ಕೂಡ ಪಡ್ಕೊಂಡಿದ್ದೀರಾ. ಆದ್ರೆ ಅನ್ನ ಭಾಗ್ಯ ಯೋಜನೆ ಹಣಕ್ಕೆ ನಿಮ್ಗೆ ಯಾವುದೇ ತರದ ತೊಂದರೆ ಇಲ್ದೇನೆ ಆಗ್ಲೇ ಎಷ್ಟೊಂದು ಕಂತಿನ ಹಣ ಬಂದಿದೆ. ಮಾರ್ಚ್ ತಿಂಗಳದ್ದು ಕೂಡ ಆಗ್ಲೇ ನೀವೆಲ್ಲರೂ ಕೂಡ ರಿಸೀವ್ ಮಾಡ್ಕೊಂಡಿದ್ದೀರಾ. ಆದ್ರೆ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಎಂಟನೇ ಕಂತಿನ ಹಣದ ಬಗ್ಗೆ ನೀವು ಅಪ್ಡೇಟ್ ನ ಕೂಡ ನೀವು ಪಡ್ಕೊಂಡಿರ್ತೀರ. ರೆಗ್ಯುಲರ್ ಆಗಿ ನಮ್ಮ ಚಾನಲ್ ಫಾಲೋ ಮಾಡ್ತಾ ಇದ್ರೆ. ಆದ್ರೆ ನಿಮ್ಗೆ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು 2000 ರೂಪಾಯಿ ಹಾಕ್ತಿದ್ರಲ್ಲ, ಅದನ್ನ ನಿಲ್ಲಿಸ್ತಾ ಇದೀವಿ ಅಂತ ಸರ್ಕಾರದವರು ಹೇಳಿದಾರೆ ಅಂತ ನಿಲ್ಲಿಸ್ತೀವಿ ಅಂತ. ಏನಕ್ಕೆ ಅಂದ್ರೆ ಇದಕ್ಕೂ ಕೂಡ ಒಂದು ಕಾರಣ ಇದೆ. ಇಲ್ಲಿ ನಿಮ್ಗೆಲ್ಲಾರು ಕೂಡ ಗೊತ್ತಿರ್ಬೋದು, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಗೆ ಏನಾಗಿದೆ ಅಂದ್ರೆ ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿ ಬರ್ತಿದೆ. ಒಂದೊಂದ್ಸರಿ ಏನ್ ಮಾಡ್ತಾರೆ ಅಂದ್ರೆ 10ನೇ ತಾರೀಕು ಆದ್ಮೇಲೆ ಹಾಕ್ತಾರೆ, ಒಂದೊಂದ್ಸರಿ 15ನೇ ತಾರೀಕು ಆದ್ಮೇಲೆ ಹಾಕ್ತಾರೆ. ಆದ್ರೆ ನೀವು ಹೋದ್ ತಿಂಗಳು ಅಬ್ಸರ್ವ್ ಮಾಡಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಏನ್ ಮಾಡಿದ್ರಂದ್ರೆ ಇಲ್ಲಿ ನಿಮ್ಗೆ ಏಪ್ರಿಲ್ 10ನೇ ತಾರೀಕು ಆದ್ಮೇಲೆ ರಿಲೀಸ್ ಆಗ್ಬೇಕಾಗಿದ್ದು ನಾಳೆಗೆ ಅಮೌಂಟ್. ಅದನ್ನ ಏನ್ ಮಾಡಿದ್ರು ಅಂದ್ರೆ ನಿಮ್ಗೆ ಮಾರ್ಚ್ ಅಲ್ಲೇ 28ನೇ ತಾರೀಕು ಆಗಿದ ತಕ್ಷಣ ರಿಲೀಸ್ ಮಾಡ್ಬಿಟ್ರು. ಇದಕ್ಕೆ ಕಾರಣ ಏನಂದ್ರೆ ಎಲೆಕ್ಷನ್ ಬರ್ತಿದೆ, ಆ ಒಂದು ಕಾರಣದಿಂದಾಗಿ. ಇಲ್ಲಿ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಇದೆ, ಇದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಇದೆ. ಇಲ್ಲಿ ಸರ್ಕಾರದವರು ಏನಂತ ಹೇಳಿದ್ರೆ ಅಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಏನಾಗುತ್ತೆ ಅಂದ್ರೆ ಎಂಟನೇ ಕಂತಿನ ಹಣ ಬಂದ್ಬಿಟ್ಟು ಇಲ್ಲಿ ಜನರಿಗೆ ಎಲ್ಲಾರ್ ಖಾತೆಗೂ ಕೂಡ 23ನೇ ತಾರೀಕುವರೆಗೂ ಕೂಡ ಬರ್ತಾ ಇರುತ್ತೆ. ಆದ್ರೆ ಎಲೆಕ್ಷನ್ ಕಮಿಷನ್ ಇಂದ ಆರ್ಡರ್ ಬಂದಿದೆ, ಅಲ್ಲಿ ನೀತಿ ಸಂಹಿತೆ ಜಾರಿ ಆಗಿರೋದ್ರಿಂದ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ 2-2 ಸಾವಿರ ರೂಪಾಯಿ ಏನ್ ಹಾಕ್ಬೇಕಾಗಿತ್ತಲ್ಲ, ಯಾರ್ಯಾರಿಗೆ ಎಂಟನೇ ಕಂತಿನ ಹಣ ಬಂದಿಲ್ಲ, ಪೆಂಡಿಂಗ್ ಅಮೌಂಟ್ ಬಂದಿಲ್ಲ, ಅವ್ರಿಗೆ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರಕ್ ಹೋಗಲ್ಲ.
ಈ ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೆ ಅನ್ನೋ ಡೇಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ 24, 25, 26 ಈ 3 ದಿನಗಳು ಕೂಡ ಬರಲ್ಲ. ಅದಾದ್ಮೇಲೆ ತಿರ್ಗಾ ನಿಮ್ಗೆ ಪುನರಾರಂಭ ಆಗುತ್ತೆ, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. 3 ದಿನ ನಿಲ್ಲಿಸ್ತೀವಿ ಅನ್ನೋದು ಅಪ್ಡೇಟ್ ನ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋನ ಯಾರ್ಯಾರು ಗೃಹಲಕ್ಷ್ಮಿ ಹಣ ಪಡೀತಾ ಇರ್ತಾರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ ಆಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.